ಅಲ್ಲ ಕನಕ, ಗಂಡು ಎಡ್ತು ಓಸಿ ಗೊತ್ತಾಯ್ತಾ ಒಳಿಕ್ ಹೋಗಿ ಅದೇನು ಮಾತಾಡಕ್ ಕರ್ಕೊಬೋದ್ಲಿ ಇವಳು? ಹಿಂಗೆ ಹೇಳು ಬುದ್ಧಿ ಕಲಿಯೋದವಳು. ಅಯ್ಯೋ, ಏನೋ ಮಾತಾಡ್ಕೊತಿದಾರೇನೋ ಗಂಡು ಹೇಳ್ತೀವಿ. ಕಳ್ಸದ ಬ್ಯಾಡ್ವಾ ಏನು ಎಂತೂ ಸೊಪ್ಪಕದೆಲ್ಲಿ ಯಾರನ್ನ ಮಾತಾಡ್ಕೊತಿದಾರೇನೋ. ಹಂಗೆಂತಾನೆ ಇಲ್ಲೇ ಮಾಡ್ಗಿರ್ತೀನಿ ಅಂತ ಹೇಳ್ತಿದ್ದಾಳೆ ಹೆಂಗೋ. ಹೌದಾ, ಬರ್ತಾಳ ಅವಳು. ಹೊಸಿ ಚೆನ್ನಾಗಲ್ಲ ಬಾ ಅಂತ ಅನ್ವ. ಅವಳು ಬಾ ಅಂತಾನ ಮಾಡೋದು ನಾನು ಕಂಡಿಲ್ವಾ? ಅದೇಯ ಸುಮ್ಮನಿರ್ನೆ ನೀನು. ಇದಕ್ಕೆ ನಿಂಗಂದಿಯೇ ನೋಡ ಸುಮ್ಕಿ ನೀ ಏನಂದರು ಏನಂದಳು? ನನ್ನ ಮನೆ ಮಗಳು ನಾನು ಕರ್ಕೊಂಡು ಹೋಗಿ ಯಾವಳಿ ಅಪ್ಪಣೆ ಏನ್ ಬೇಕು? ಫೋನ್ ಮಾಡಿ ಹೇಳ್ತೀನಿ ಸುಮ್ಕಿರ, ನನ್ನ ಮಗನ್ಗೆ ಹೋಗಿತೀನಿ. ಸುಮ್ಕಿರು ಸುಮ್ಕಿರು ಸುಮ್ಕಿರು, ಫಸ್ಟು ಹೇಳಿ ಏನಂತ ಮಾತಾಡ್ಕೊಂಡ್ರೆ ಗಂಡು ಇರ್ತವೆ ಹೋಗಾರಲ್ಲ ಒಳಿಕೆ ಮಾತಾಡ್ಕೊ ಬರ್ಲಿ ಸುಮ್ಕಿರ್ ನಿಮಗ. ಇದಕ್ಕೆ ನಿಂಗಡಿಯೇ ತೋಸಿ ಗೊತ್ತಾಯ್ತಾ ಹೋಗಿ ಇನ್ನು ಈಚೆ ಕಡಿನಿಲ್ವಲ್ಲ ಇವಳು ಬಾವಣೆಗೆ ಬೆಂಕಿ ಇಕ್ಕ ಒಸಿ ಚೆನ್ನಾಗಿ ಬಾವಣ್ಸಕ್ಕಿಲ್ಲ. ಏನು ಪಾರಿಂಗಿಂದ ಹುಟ್ಟು ಬಂದೊಳಗಾಡ್ತಾಳೆ. ಅಲ್ಲ, ಹುಟ್ಟಿರೋದು ಎಮ್ಮೆ ಕೊಪ್ಲಲ್ಲಿ ಏನು ಗೊತ್ತಿಲ್ಲ ಕಂಡಿಲ್ಲ ಅನ್ನಂಗೆ ಆಡ್ತಾಳ ಇವಳು. ಏನಮ್ಮ ನಿಂಗಮ್ಮ, ಏನ್ ಗಲಾಟೆ ಮಾಡ್ತಾ ಇದೀರಾ? ಏನು ಇಲ್ಲ ಕದ್ ಬವ್ವ. ಏನು ಏನು ಹೇಳ್ಬೇಕು ನೀವೇನೆ? ಏನ್ ಬೈತಾ ಇದ್ದೀರಾ ನೀವು? ಏನ್ ಬೈತಾ ಇದ್ದೀರಾ ಹೇಳಿ? ಅವಳಿಗೆ ಇಷ್ಟ ಇಲ್ಲ ಅಂದ್ರೆ ನಾವು ಬಲವಂತದಿಂದ ಕಳ್ಸಕ್ಕಾಗುತ್ತಾ? ನಾವು ಕಳ್ಸಲ್ಲ. ನಾನು ಕಳ್ಸಕ್ಕಿಲ್ಲ. ಕಳ್ಸಕ್ಕಿಲ್ವಾ? ಆಯ್ತು ಬಿಡು, ಕಳ್ಸಕ್ಕಿಲ್ಲ ಅಂದ್ಮೇಲೆ ಇನ್ನೇನು, ನಡ್ರಕ್ಕ ಹೋಗದ ನಡೀರಿ.
ಅಯ್ಯೋ, ತಪ್ಪು ತಿಳ್ಕೊಬೇಡಿ ನೀವು. ಏನಿಲ್ಲ, ನಾನು ಯಾಕೆ ಉಶ್, ನಾನು ಹೇಳ್ದೆ ಅಲ್ವಾ ನಿನಗೆ?
ಏನ್ ಹೇಳ್ತಾರೆ? ಬಾಯಿ ಬಂದಂಗೆ ಮಾತಾಡಿದ್ರೆ ಯಾರು ಮಾತಾಡ್ಸ್ಕೊತಾರೆ ತ್ರೀಶ್? ಯಾವ ತರ ಮಾತಾಡ್ತಾ ಇದ್ದಾರೆ ನೋಡಿ ಅಜ್ಜಿ. ಈ ತರ ಎಲ್ಲ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ಅಲ್ಲ, ನನ್ನ ಮಗಳು ನನ್ನ ಮನೆ ಕಳ್ಸಕ್ಕೆ ನೀನೇ ನಿಂದು ಮುಂದೆ ನೋಡೋದು ನೀನು. ಓ ಸರಿ, ಇಷ್ಟ ಇದ್ರೆ ಕಳ್ಸು, ಕಷ್ಟ ಆದ್ರೆ ನೀನೇ ಮಾಡೋದಿರು ಮಾಡು. ನಮ್ಗೇನು ನಮ್ಗೇನವ ಹೇಳ್ತೀವಿ. ಅಪ್ಪ ಕರೆಯಕ್ಕೆ ಬಂದಿದ್ದೋ ಕಣಪ್ಪ, ನಿನ್ನ ಮಗಳನ್ನ ಕಳ್ಸ್ಕೊಡ್ತಾರ ನಿಮ್ಮ ಅತ್ತೆ ಅಂತ ಹೇಳ್ತೀವಿ ಮಾದೇವನ್ಗೆ. ಅಯ್ಯೋ ಹೇಳಿ, ನಮ್ಗೇನ್ ಭಯನಾ? ಮಾದೇವ್ ಕಂಡ್ರೆ ನಾವೇನೇ ಭಯ ಪಡ್ಬೇಕು? ಇದೊಳ್ಳೆ ಸರಿ ಆಯ್ತಲ್ಲ. ಅಯ್ಯೋ ಹಂಗಲ್ಲ ನೂಸವ, ಅಲಕ ನೂಸವ, ನಾನು ಹೇಳೋದೊಂದು ನಿನಗೆ ಬಾಂತನ ಗಿಂತನ ಮಾಡಕ್ ಬಂದದ. ಇವಾಗೆಲ್ಲ ಯಾವ ಬಾಂತನ ಮಾಡ್ಕೊಂಡು ಕೂತ್ಕೊಳ್ತಾರೆ? ಏನು ಬಿಸಿನೀರು ಕಾಯಿಸ್ಕೊಂಡು ಕೂತ್ಕೊಳಕಿದೇನು ಹಳ್ಳಿನ? ಎನಿ ಟೈಮ್ ನೀರಿರುತ್ತೆ, ಬಿಸಿನೀರು ಇರುತ್ತೆ, ಸ್ನಾನ ಮಾಡ್ಕೊತಾಳೆ, ಒಳ್ಳೊಳ್ಳೆ ಫುಡ್ ಕೊಡ್ತೀನಿ, ತಿಂತಾಳೆ, ಆರಾಮಾಗಿರ್ತಾಳೆ. ಅದ್ರಲ್ಲಿ ಏನು ಬಾಂತನ ದೊಡ್ಡದು? ಏನ್ ಮಾಡ್ಬೇಕು? ಚೆನ್ನಾಗಿರ್ತದೆ. ಹಂಗ್ ಮಾಡಿದ್ರೆ ಬಾಂತನವ ಒಸಿ ಚೆನ್ನಾಗದ. ಉದ್ದನ್ ಕಾಳು ಕೊಟ್ಟಿದ್ಯಾ ಬೇಯಿಸಿ ನೀನು? ಅಲ್ಲ, 3 ದಿವಸ ಆಗಿರೋ ಎಣ್ಣ ನೀರ್ ಹಾಕೊಂಡ್ 3 ದಿವಸ ಆಗಿರೋ ಎಣ್ಣ ಕರ್ಕೊಂಡ್ ಶಾಪಿಂಗ್ ಹೋಗಿರೋಳು ನೀನು. ನೀನು ಒಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ನೀನು. ಹಿಂಗೆ ನೋಡ್ಕೋಬೇಕು ನೀನು. ಅಲಕನು ಉಚ್ಚಪ್ಪ, ಹಿಂಗೆ ಹಿಂಗೆ ಬುದ್ಧಿ ಕಲ್ತಿರೋದು.
ಅಯ್ಯೋ, ತಿಪ್ಪೇಸ್ವಾಮಿ ಅಂದ್ಬಿಟ್ಟು ನನ್ನ ಹೆಸರು, ಇದೇನು ಉಚ್ಚಪ್ಪ ಮಾಡಿಬಿಟ್ರಲ್ಲ.
ಮರ್ತೋಯ್ತು ಕಂತಿಪ್ಪೆ ಸೋಮಪ್ಪ, ಅಲಕಂತಿಪ್ಪೆ ಸೋಮಪ್ಪ, ಹಿಂಗ ಬುದ್ಧಿ ಕಲದು. ನಾವ್ ಯಾಕೆ ಅಲ್ಲಿಂದ ಇಲ್ಲಿ ಗಂಟೆ ಬಂದಿದ್ದವು? ರಾತ್ರಿ ಬ್ಯಾಳಗಾರ ನಿದ್ದೆ ಮಾಡಿಲ್ಲ. ಒತ್ತರ ಎದ್ದೆ ಸೊತ್ತಿಗೆ ಬಂದಿವಿ ನಾವು. ನೆನ್ನೆ ಸುದ್ದಿ ಗೊತ್ತಾದ ತಕ್ಷಣ ಹೋಗಿ ಕಾಳು ಪಾಳೆ ಉದ್ದಿನ ಕಾಳು ಇವಳಿಗೆ ಅಂತ ಎತ್ತು ಮಡಗಿನ ನಾನು. 12,000 ಕಾಳ, ಅವಳಿಗೆ ಚಿನ್ನಗೊಂದು 12,000 ಕಾಳು ಕೊಟ್ಟಿನಿ ಉದ್ದಿನ ಕಾಳ. ಅವಳು ಬೇಸಿಸ್ ತಿನ್ಸವ್ರೆ ಅಂದ್ಬಿಟ್ಟು ಇವ್ರಿಗೂ ನಾವು ಬೇಸಿಸ್ಬಿಟ್ಟು ತಿನ್ಸಿವಿ. ನಾವು ತಿನ್ಸೋದ ಅಂದ್ಬಿಟ್ಟು ನಾನು ಎಲ್ಲನೂ ಎತ್ತಿ ಮಡಗ್ಬಿಟ್ಟು ಬಂದಿಂತಾನೆ. ನನ್ನ ಮಕ್ಳಿಗೆ ನಾವು ಮಾಡೋದು ಕಾಣ್ಬಾ, ನಮ್ಗೆ ಗೊತ್ತಿಲ್ಲ ಮಾಡಕ್ಕೆ. ಓ ಕಳ್ಸ್ರು ಕಳಿಸ್ಲಿ, ಕಳಿಸ್ತಾರೆ ಇರ್ಲಿ, ಬರ್ಬೇಕಾಗಿತ್ತು ಬಂದಿವಿ ಅಷ್ಟೇ. ಸುಮ್ಕಿರೆ ಮಗ, ಏ ಸುಮ್ಕಿರೆ ಆಯ್ತು ಅವ, ಆಯ್ತು ಸುಮ್ಕಿರವ. ಅಲ್ಲಿ ಏನು ಅಜ್ಜಿ ಈ ಥರ ಮಾತಾಡ್ತಾರೆ? ಯಾವಾಗ ಬಂದ್ರು ಬಾಯ್ ಮಾಡ್ಬಿಟ್ಟು ನನ್ಕೊಂಡು ಜಗಳಕ್ಕೆ ಬರ್ತಿರಲ್ಲ ನೀವು. ಏನ್ ನಾನು ಹೇಳೋದ್ರಲ್ಲಿ ಏನು ತಪ್ಪಿದೆ? ನಮ್ಗೆ ಆಸೆ ಇರಲ್ವಾ? ನಾವು ನೋಡ್ಕೋಬೇಕು ಮಕ್ಕಳನ್ನ ಅನ್ಬಿಟ್ಟು. ಏ ನೀನು ಚೆನ್ನಾಗಿ ನೋಡ್ಕೊಳಕಿಲ್ಲ ನೀನು, ಭಾಳ ಚಂದ ನಾನು ನೋಡ್ಕತ್ತೀನಿ. ನೀನು ನೋಡ್ಕತ್ತಿರ ಕಾಣ್ಣ 3 ದಿವಸ ದೊಡ್ಡದಾಗ್ರೆ ಏನು ಕರ್ಕೊಂಡು ಸುತ್ತ ಕೂತಿದಿ? ಏನ ಸುಲಭ ಅನ್ಕೊಂಬಿಟ್ಟಿದ್ಯೇನೋ? ಆ ಸುಲಭ ಅನ್ಕೊಂಬಿಟ್ಟಿದ್ಯವ ಬಾ ಅಂತಾನ ಮಾಡೋದು ಅಂದ್ರೆ? ಓ ಅಂತಾನ ಮಾಡೋದು ಅಂದ್ರೆ ಕನ್ನಡಕ ಹಾಕೊಂಡು ಟೋಪಿ ಹಾಕೊಂಡು ಸ್ಟಡಿ ಆಗ್ಬಿಟ್ಟು ಸುತ್ತಂಗಲ್ಲ ನೋಡಿ. ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡ್ಬೇಡಿ. ನನ್ನ ಸ್ಟೈಲ್ ಬಗ್ಗೆ ಮಾತಾಡಕ್ ನೀವು ಯಾರು? ಏನಕ್ಕೆ ಹಿಂಗ್ ಮಾತಾಡ್ತಾ ಇದೀರಾ ನೀವು? ಮಾಡಿದ ಕ್ಯಾಪರ ಸೇರಿಸಿ ನಿಮ್ಗೆ ಕುತ್ಕಡೆ ಮುಚ್ಕೊಂಡು ಬಾಯ.
ಅವ್ರು ಹೆಂಗಾರ ಸೋಕಿ ಮಾಡ್ಲಿ ನಿನ್ಗೆನ್ನೆ? ಅವೆಲ್ಲ ಯಾಕೆ ನಿನ್ ಮಾತು? ನಿನ್ ಬಾಯಿ ಹತೋಟಿನೇ ಇಲ್ವಲ್ಲ ನಿನಗೆ? ಸುಮ್ ಬಾಯಿಗೆ ಹೆಂಗ್ ಗೊತ್ತಾ ಹಂಗೆ ಬೊಗಳ್ತೀಯಲ್ಲ ನೀನು. ಸುಮ್ ಕುತ್ಕಡೆ ಬಾಯಿ ಮುಚ್ಕೊಂಡು ಇದಕ್ಕೆ ನಂಗೆ ಮಾತಾಡಿಯ ನೀನು? ಹಾ, ಮತ್ತೆ ಮತ್ತೆ ಏನಕ್ಕ ನನ್ನ ಮನೆ ಮಕ್ಕಳು ನಮ್ಮ ಮನೆ ಕಳ್ಸಕ್ಕೆ ಇವಮ್ಮ ಏನಕ್ಕ ಇವಂಗಾಡೋದು? ಏನ್ ಹಿಂಗಂತ ಇದ್ದೀರಾ? ಹಾಗಾದ್ರೆ ನನಗೇನು ಅಧಿಕಾರ ಇಲ್ವಾ? ನನ್ನ ಮಗಳು ಎತ್ತಿರೋ ಮಗಳಲ್ವಾ ಅದು? ಸರಿ, ಇದೊಳ್ಳೆ ನಿಮ್ದೊಳ್ಳೆ ಇದೊಳ್ಳೆ ಚೆನ್ನಾಗಿ ಆಡ್ತೀರಾ ನೀವು. ಏನ್ ಯಾವಾಗಲೂ ಬರೀ ದಬ್ಬಾಳಿಕೆ ಮಾಡಕ್ಕೆ ಬರ್ತೀರಲ್ಲ ನೀವು. ಇವೆಲ್ಲ ದಬ್ಬಾಳಿಕೆಗಳು ನನ್ನ ಹತ್ರ ನಡೆಯಲ್ಲ ನನಗೆ. ನನಗೆ ಇದೆಲ್ಲ ಮಾತಾಡಕ್ಕೆ ಇಷ್ಟನೇ ಆಗಲ್ಲ ನನಗೆ ಈ ಥರ ಎಲ್ಲ ಮಾತಾಡೋದು. ಹೇಳ್ತಾ ಇದ್ದೀನಿ ನಿಮ್ಗೆ, ಎಷ್ಟು ಹೇಳೋದು ನಿಮ್ಗೆ ಅರ್ಥ ಮಾಡ್ಕೋಬೇಕು ಸ್ವಲ್ಪನಾದ್ರೂ. ಏನೀಗ ಕಳ್ಸಿಯೋ ಕಳ್ಸಕ್ಕಿಲ್ವಾ ನೀನು? ಕಳ್ಸಿಯೋ ಕಳ್ಸಕ್ಕಿಲ್ವಾ ಅಂತ ಹೇಳ್ತಾರೆ ನಿಮ್ಗೆ. ನೋಡಿ, ಹೇಳೋ ರೀತಿಲಿ ಹೇಳಿದ್ರೆ ಆಗುತ್ತೆ. ನೀವು ಈ ಥರ ಎಲ್ಲ ದಬ್ಬಾಳಿಕೆ ಮಾಡೋದು ನಾನು ಕಳ್ಸೋದಿಲ್ಲ. ನಾನು ಇಲ್ಲೇ ಇರ್ಸ್ಕೊಳ್ಳೋದು. ಅವಾಗಿಂದನೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಸಿದ್ದೀವಿ. ಅದನ್ನೇನು ನಮ್ಗೆ ಇಷ್ಟ ಇಲ್ದೇ ನಾವು ಅದು ನೋಡ್ಕೊಳ್ತಿದ್ದೀವ? ಏನು ಕಮ್ಮಿ ಮಾಡಿದೀವಿ ಅವಳಿಗೆ ನಾವು? ಹಾಂ, ನಿಮ್ಮ ಹತ್ರ ಹೇಳ್ಸ್ಕೋಬೇಕಾ ನಾವು? ಮೊದಲು ನನ್ನ ನನ್ನ ಮಗಳಿಗೆ ಗೊತ್ತಿಲ್ಲ, ನನ್ನ ಮಗಳಿಗೆ ಯಾವ ಥರ ಹೋಗಿ ಜೀವನ ಹಾಳು ಮಾಡ್ಕೊಂಡು ಗೊತ್ತಾ? ಏನಾಗ ಮಾತಾಡ್ತಿದ್ದೀನಿ ನಿನ್ನ ಮಗಳಿಗೆ? ಏನು ಓದ್ಕೊಂಡಿರೋದು? ಇಟ್ಟು ಬಟ್ಟೆ ತೊಂದರೆ ಮಾಡಿದ ನನ್ನ ಮೊಮ್ಮಗ ಏನ್ ತೊಂದರೆ ಮಾಡಿದ ನನ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ದಿ? ಸುಮ್ನಿರ್ನ ಇದಕ್ಕೆ ನಂಗೆ ಮಾತಾಡಿಯ ನೀನು? ಯಾಕೆ ಮಾತು ಮಾತು ಬೆಳಿತಾರೆ ಸುಮ್ನಿರಕ? ಅಲ್ಲ, ನಾವೇನ್ ಮಾಡಿದ? ಹಾ, ಓಡ್ಬಾ ಅಂತ ಹೇಳಿದ್ವಾ? ಹಾ, ಓಡ್ಬಾ ಅಂತ ಅಂದಿದ್ವಾ ನಾವು? ಎಲ್ಲ ಪ್ರೀತಿಸ್ಕೊಂಡು ಆದ್ರೂ ಇಲ್ಲಿ ಗಂಟ್ಲು ಏನ್ ಕಮ್ಮಿ ಆಗಿದೆ ಅದು? ಹಾ, ಅವೇನ್ ಚೆನ್ನಾಗೆ ಎಲ್ಲೋ ನಮ್ಮ ಕುಟೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ನಮ್ಮ ಮಧ್ಯದಲ್ಲಿ ತಂದಾಕ ಬುದ್ಧಿ ಯಾಕೆ ಅವಳಿಗೆ?
ಉಷ್, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಹೇಳಿದ ಅರ್ಥ ಆಗಲ್ವಾ?
ಪ್ಲೀಸ್ ಕೀಪ್ ಕ್ವೈಟ್, ಜಾಸ್ತಿ ಮಾತಾಡಬೇಡ ನೀನು. ಏನಕ್ಕೆ ಮಾತಾಡ್ತೀಯ ನೀನು? ಅವ್ರ ಕೈಲೆಲ್ಲ ಇಷ್ಟೊಂದು ಬೈತಾ ಇದ್ರು ನೀನು ಸುಮ್ಮನೆ ಕುಂತಿದ್ದೀನಿ ನೋಡು ನೋಡ್ತಾ ಅಂತಾರ. ಹಾ, ಏನು ಅನ್ಕೊಂಡಿದ್ಯಾ ನೀನು? ಅವ್ರು ಏನಂತ ಅನ್ಸ್ಕೊಳ್ತೀನಿ ಅಂತ ಅನ್ಕೊಂಡಿದ್ಯಾ? ನನಗೆ ಏನಕ್ಕೆ ಅವರೆಲ್ಲ ಮಾತಾಡಬೇಕು? ನನಗೇನು ಹಣೆ ಬರ ಬಂದಿದ್ಯಾ? ಆ ಮಗು ಮೇಲೆ ಇವ್ರಿಗೆ ಮಾತ್ರ ಅಧಿಕಾರ ಇದೆಯಾ? ಹಾಗಾದ್ರೆ ನನ್ನ ಮೇಲೆ ಅಧಿಕಾರ, ನನಗೆ ಅಧಿಕಾರನೇ ಇಲ್ವಾ? ಮಗಳು ಮಗಳು ನೋಡ್ಕೊಳ್ಳೋದಕ್ಕೆ ನನಗೂ ಬರುತ್ತೆ. ಏನು ಇವರೇ ಮಾತ್ರ ಅಲ್ಲ ಕಲ್ತಿರೋದು ನೋಡ್ಕೊಳ್ಳೋದ? ಏನು ಈ ಥರ ಮಾತಾಡೋದು? ನೋಡ್ಕೊಳಕ್ ಕಂಡಿನಿ ಕಣವ, ನೋಡ್ಕೊ. ನಿನ್ನ ಮಗಳೇ, ನಿನ್ನ ಮಗಳು ಮಗಳ ನೀನೇ ಅಲ್ವಾ ಸಾಕಿದಳು? ನೀನೇ ಅಲ್ವಾ ಬಾಂತನ ಮಾಡ್ದಿರೋಳು? ಎಲ್ಲ ನೀನೇ ಮಾಡಿದಲ್ಲ. ಅದಕ್ಕೆ ಓದಿ ಚೆನ್ನಾಗಿ ಗರ್ಸಿತ್ತಿಲ್ಲ ನೀನು ಬಾಂತ ಅನ್ವ. ಕರ್ಕ ಬಂದು ಇಸ್ಕ ಮಾಡ್ದಲ್ಲ ಬಾಂತ ಅನ್ವ ನೀನು. ಆ ಮಗಳು ಗಿರ್ಗ್ಯಾಗ ಒರ್ಸ್ಕೊಂಡು ತಿರುಗಿ ನೋಡಿತಿಲ್ಲ. ಈಗ ಪ್ರೀತಿ ಉಕ್ಕಿ ಹರಿತಾ ಕುಂತದೆ ಮಗಳ ಮೇಲೆ. ನೋಡಿ, ನನ್ನ ಹತ್ರ ಎಲ್ಲರ ಜೊತೆ ಮಾತಾಡೋ ಥರ ನೀವು ಮಾತಾಡಕ್ ಬರಬೇಡಿ ನಿಂಗಮ್ಮ. ಹೇಳ್ತಾ ಇದ್ದೀನಿ, ಅರ್ಥ ಆಗ್ತಲ್ವಾ? ನಾನು ಕಳ್ಸೋದಿಲ್ಲ ನಾನು. ಅದೇನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ. ನಾವೇನ್ ಮಾಡ್ಕೊಳವ? ಮಾಡು ಮಾಡು. ಬೇಡ ಅಂತಂದ್ರೆ ಮಾಡು ನೀನು. ನಾನೇನು ಬೇಡ ಅನ್ನಕ್ಕಿಲ್ಲ ಕತೆ. ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡು. ಮನೆ ಬಾಕ್ಲಿಗೆ ಬಂದವ್ರಿಗೆ ಯಾವ ಇಸ್ಪಿರಿದ್ರೆ ಏನು ಬದುಕಟ ಇದು? ಏನು ಯಾವ ಪ್ರಯೋಜನಕ್ಕೆ ಬಂದದು? ಒಂದು ಕಾಪಿ ಕುಡ್ದಿರ, ಒಂದು ಊಟ ಉಂಡಿರ ಅಂತ ನಿನ್ನ ಬಾಯಲ್ಲಿ ಒಂದು ಮಾತು ಬರ್ನಿಲ್ಲ. ಬಂದವ್ರು ಕೂಡ ಜಗಳಕ್ಕೆ ಬಂದು ನಿಂತಿದ್ದಿ ನೋಡು. ಏನು ಗೊತ್ತು ಕೆಟ್ಟ ಬಂದಿದ್ದಾವ ನಮ್ಮನೆ? ಏನು ಉಣ್ಣಕ್ಕೆ ತಿನ್ನಕ್ಕಿಲ್ದಾನೆ ನಿನ್ನ ಮನೆ ಬಾಕ್ಲಿಗೆ? ನಿನ್ ದುರಾಂಕಾರವ ನಮ್ಮ ತನ ನೋಡ್ಕ ನಮ್ಗೆ ತೋರ್ಸ್ಬೇಡ ನೀನು. ಆಡರ್ ಕೊಟ್ಟು ಆಡ್ಕೊ. ನಿನ್ ದುರಾಂಕಾರಕ್ಕೆ ಎಷ್ಟು ಬೆಂಕಿ ಕಂದರು ನೋಡು. ಈ ಥರ ಬೈಸಕ್ಕೆ ನಿನಗೆ ಇಷ್ಟಪಡ್ತಿದೆ ಅಲ್ವಾ ನಿನಗೆ? ಯಾವ ಥರ ಬೈತಾ ಇದ್ದಾರೆ ನೋಡು. ಮಾತಾಡು ತ್ರೀಶ್, ಮಾತಾಡು.
ಏನಮ್ಮ ಉಷ್, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನೋಡು, ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿದೆ? ನಿನಗೆ ಮಾಡಿ ನೋಡ್ಕೊಳಕ್ಕೆ ಬರುತ್ತಾ ನಿನಗೆ? ಬಾಂತನೆಲ್ಲ ಮಾಡ್ತೀಯ ನೀನು? ಸುಮ್ಮನೆ ಯಾಕೆ ಹಿಂಗೆ ಆಡ್ತೀಯ? ಸುಮ್ಮನೆ ನಗ್ನಗಿತ ಕಳಿಸ್ಕೊಡು.
ನಾನು ಕಳ್ಸಲ್ಲ ತ್ರೀಶ್, ನನಗೆ ಗೊತ್ತು ಮಾಡ್ತೀನಿ ನಾನು ಬಂಟ. ನಾನು ಇನ್ನೊಬ್ರ ಹೇಳ್ಸ್ಕೋಬೇಕಾಗಿಲ್ಲ. ನಾನು ನನ್ನ ಮಗಳಿಗೆ ಹೇಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತು. ಅವಾಗಲಿಂದ ನಾವು ಸಾಕೊಂಡಿಲ್ವ ಅವಳನ್ನ? ಆ ವರ್ಷ ಗಂಟ ತಿರುಗಿ ನೋಡಲಿಲ್ಲ ಅಂದ್ರೆ ನನ್ನ ಮಗಳನ್ನ ಅಷ್ಟು ಚೆನ್ನಾಗಿ ಸಾಕ್ಬಿಟ್ಟು ಯಾವನ ಬಿಕಾರಿ ಜೊತೆ ಹಿಂದೆ ಹೋದ್ರೆ ನಾನು ಏನು ಮಾಡಬೇಕು? ಯಾರನ್ನೇ ಬಿಕಾರಿ ಯಾರ ಅಂತ ಇದೀನಿ ನೀನು? ಅಯ್ಯ, ನಿನ್ನ ಅಕ್ಕಿ ಇಷ್ಟು ಬೆಂಕಿಕ ನನ್ನ ಮೊಮ್ಮಗನ ಬಿಕಾರಿ ಅಂತ ಇದೀನಿ. ನನ್ನ ಮಗನಿಗೆ ಏನು ತಿನ್ನಕ್ಕೆ ಉಣ್ಣಕ್ಕಿಲ್ದಾನೆ ನಿನ್ನ ಮನೆ ಬಾಕ್ಲು ಬಿಕ್ಸೆ ಬಿಡಕ್ ಬಂದಿದ್ದಾನೆ. ಏನ್ ಹೆಂಗ್ ಮಾತಾಡ್ತಾ ಇದೀನಿ ನೀನು? ಇಳಿಸ್ತೀನಿ ಸರಿಯಾಗಿ ಮರುವದಿಯಾ?
ನಿಂಗಮ್ಮರೇ, ಪ್ಲೀಸ್ ಸುಮ್ ಕೂತ್ಕೊಳ್ಳಿ ನೀವು, ಸುಮ್ ಕೂತ್ಕೊಳ್ಳಿ.
ಸುಮ್ನಿರ್ ನಿಂಗೆ ಇದ್ಯಾಕೆ ನಂಗೆ ಅಡಿಗೆ ನೀನು? ಅಯ್ಯ, ಅದಕ್ಕೆ ಬಂದೆ ನಿನ್ ಬಾಯಲ್ಲಿ ಮುನ್ನಾಕ ನಿನ್ ಬರ್ದವ್ರು ಹಾಕೋದು ನೀನು. ಸುಮ್ ಕೂತ್ಕಡೆ. ಅಲ್ಲ, ನನ್ನ ಮಗನ್ನ ನನ್ನ ಮೊಮ್ಮಗನ ಯಾಕಕ್ಕ ನನ್ನ ಮಾದೇವನ್ನ ಇವಳು ಬಿಕಾರಿ ಅನ್ಬೇಕು? ಆ ಓಹೋ, ಆಫೀಸ್ ಕೊಟ್ಬಿಟ್ಟಿದಿ, ಮನೆ ಕೊಟ್ಬಿಟ್ಟಿದಿ ಅಂತವ. ಇವತ್ತೇ ಬುಟ ಬುಟುಟ್ ಬಾಲ ಅಂತೀನಿ. ಹೊಲ ಉತ್ಕೊಂಡು ಇರ್ಲಿ ನನ್ನ ಮಗ, ಹೊಲ ಉತ್ಕೊಂಡಿರ್ಲಿ, ನಿನ್ನ ಮನೆ ಜೀತ ಮಾಡಕ್ಕಲ್ಲ ನನ್ನ ಮಗ ಇರೋದು. ಎಷ್ಟ್ರ ಮಟ್ಟ ಮಾತಾಡಿಯ ನೀನು? ಏನ್ ಮಾತಾಡ್ತಾ ಇದೀಯ ಅಂತ ಅದಕ್ಕೆ ಕಣವ ನನ್ನ ಮಗ ಅಲ್ಲಿ ಬೇರೆ ಕೆಲ್ಸಕ್ಕೆ ಹೋದ್ರುವೆ ಆಫೀಸ್ ಕೆಲಸ ಬೇಡ ನನಗೆ, ನನಗೆ ಯಾರ್ದು ಅವ್ರದ್ದು ಅಂಗಡಿ ಬೇಡ ಅಂತ ನನ್ನ ಮಗ ಇದ್ದಿದ್ದು ಗೊತ್ತಾ? ಏನಂಗ್ ಮಾತಾಡ್ತಿದ್ದೀನಿ ನೀನು? ಬಿಕಾರಿ ಅಂತೀಯಲ್ಲ ನೀನು, ಏನು ತಿನ್ನಕ್ಕುಣ್ಣಕ್ಕಿಲ್ಲ ನಿಂತಿದ್ನ? ಆ ಬಾಂಗ್ಲಾ ಇಲ್ದವ್ರುವೆ ಇಟ್ಟು ಬಟ್ಟೆಗೆ ನಾನು ಯಾರ ಬಗೆವಿ ನಾವು? ಹೊಸಿ ನ್ಯಾಯವಾಗಿ ಮಾತಾಡೋದು ನೀನು, ನೀನೇ ಸರಿ ಎಲ್ಲ ಮಾತ್ಕೊಳ್ತಿರಲ್ಲ ನೀನು. ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯಾ. ಏನು ಮಾತಾಡೋದು ನೀವು? ಎಷ್ಟು ಹಚ್ಕೊಂಡ್ರು ಅಷ್ಟೇ, ಎಷ್ಟು ಕಿರ್ಚ್ಕೊಂಡ್ರು ಅಷ್ಟೇ, ಇರೋದೇ ಮಾತಾಡ್ತಾ ಇರೋದು. ಇಲ್ದವದೇ ನಾನು ಹೇಳ್ತಾ ಇಲ್ಲ. ನಾನು ನನ್ನ ಮಗಳನ್ನ ಎಷ್ಟು ಚೆನ್ನಾಗಿರುತ್ತೆ ಮದುವೆ ಮಾಡಬೇಕು ಅಂತ ನಾನು ಕನ್ಸು ಕಟ್ಕೊಂಡಿದ್ದೆ ಗೊತ್ತಾ? ಅದೆಲ್ಲ ಎಷ್ಟು ನನಗೆ ಎಷ್ಟು ಇರಿಟೇಷನ್ ಆಗುತ್ತೆ ಗೊತ್ತಾ ನಂಗೆ ನೆನ್ಸ್ಕೊಂಡ್ರೆ? ನನಗೆ ಇಷ್ಟ ಇರಲ್ವಾ? ಇವಾಗ ನಿಮ್ಮ ಮಗಳನ್ನ ಚೆನ್ನಾಗಿರೋ ಕಡೆ ಮದುವೆ ಮಾಡಬೇಕು ಅಂತ ನಿಮ್ಗೆ ಅನ್ಸಲ್ವಾ? ನನಗೆ ಮೋಸ ಮಾಡಿಬಿಟ್ಟು ಅವನ ಜೊತೆ ಹೋದಾಗ ನನಗೆ ಹೆಂಗೆ ಅನ್ಸಲ್ಲ? ಇಲ್ಲಿವರೆಗೂ ನಾನು ಕೊರಗ್ತಾ ಸಾಯ್ತಾ ಕುಂತಿದ್ದೀನಿ, ನನ್ನ ಮಗಳ ಜೀವನ ಹಾಳಾಯ್ತಲ್ಲ ಅಂದ್ಬಿಟ್ಟು. ಕಾರ್ಕ ಬಂದಿರ್ಸ್ಕೊ, ಈಗಲೂ ಏನಾಗಿಲ್ಲ ಕತೆ, ಈಗಲೂ ಏನಾಗಿಲ್ಲ. ನಿನ್ನ ಮಗಳಿಗೆ ಭಾಳ ನೋವು ಓದ್ಕೊಬಿಟ್ಟದಲ್ಲಿ. ಏನು ನೋವು ಕೊಟ್ಟಿದ್ದಾವು, ಏನವ ನೋವು ಕೊಟ್ಟಿದ್ದಾವು ನಿನ್ನ ಮಗಳಿಗೆ? ಏನು ಇಟ್ಟು ಬಟ್ಟೆ ತೊಂದರೆ ಮಾಡಿದ ನನ್ನ ಮೊಮ್ಮಗ? ಯಾವ್ದು ತೊಂದರೆ ಆಗಿದ್ದದು? ಯಾವ್ದು ತೊಂದರೆ ಆಗಿದ್ದದು? ಹೌದೌದು, ಹೊಟ್ಟೆಗೆ ತಿನ್ಬಿಟ್ರೆ ಸಾಕು, ಬಟ್ಟೆ ಇಕ್ಕೊಬಿಟ್ರೆ ಸಾಕು, ಇನ್ನೇನು ಬೇಡ. ಯಾವಾಗ ನೋಡು ಜೀತ ಮಾಡ್ಕೊಂಡ್ ಬಿದ್ದಿದ್ದಾಳೆ ನನ್ನ ಮಗಳು. ಅವಳ ಲೆವೆಲ್ ಏನು ಏನ್ ಥು, ಮೊದಲು ಅವಳಿಗೆ ಬುದ್ಧಿ ಇಲ್ವಲ್ಲ, ನಿಮ್ಮ ಹತ್ರ ಹೇಳಿದ್ರೆ ಏನು ಪ್ರಯೋಜನ? ಬೇಡ ಕಣವ, ಬೇಡ, ನೀನು ಅಷ್ಟೊಂದು ಸಂಕಟ ಪಡೋದು ಬೇಡ. ನಿನ್ನ ಮಗಳು ಸಂಕಟವ ಪಟ್ಟಿ ಓಸಿ ಸಂಕಟ ಪಡ್ತಾ ಕುಂತಿದ್ದಾಳ. ನಿಮ್ಮ ಹೇಗೆ ತೆಗಿಷ್ಟು ಬೆಂಕಿ ಹುಚ್ಚಪ್ಪ, ಹೋಯ್ತೀವಿ ನಾವು.
ಅಮ್ಮ, ನನ್ನ ಹೆಸರು ಹುಚ್ಚಪ್ಪಲ್ಲ, ತಿಪ್ಪೇಸ್ವಾಮಿ.
ಯಾವ್ದೋ ಒಂದು ಸ್ವಾಮಿ, ಸುಮ್ಮನೆ ಹೋಯ್ತೀವಿ. ನೋಡಿ ಹೆಂಗ್ ಮಾತಾಡ್ತದಳಿ ನೀನ್ ಎತ್ತಿ. ಅಕ್ಕ ಹೇಳಕ್ಕ ಸಾಯ್ತ್ರಕ್ಕ ಎದಳು. ಅಲ್ಲ, ಮನೆ ಬಾಕ್ಲಿಗೆ ಬಂದವ್ರಿಗೆ ಎಲ್ಲಾರಿಯ ಒಂದು ಒಳ್ಳೆ ಮಾತು ಹೇಳಿ ಕಳಿಸ್ತಾನೆ ಬಿಟ್ಟು, ಮನೆ ಬಾಕ್ಲು ಬಂದವ್ರಿಗೆ ಒಂದು ಕಾಪಿ ಕುಡೀರಿ ಉಣ್ಣಿ ತಿನ್ನಿ ಅಂತಾನೆ ಬಿಟ್ಟು, ಇವಳು ಬೋತ್ಗಿರೋದಂತೆ ಬಾಳಿದಂತೆ ಬಂದು ನೋಡಿ ನನ್ನ ಮನೆಗೆ. ಬಡವ ಇರ್ಬೋದು, ಬಂದವ್ರಿಗೆ ಹೊಟ್ಟೆ ತುಂಬ ಇಟ್ಟಿ ಕಳಿಸ್ತೀವಿ ನಾವು. ನಿನ್ನಂಗೆ ಇಷ್ಟೊತ್ತು ಕಟ್ಲು ಗಾಳಿಗೆ ಬಾಯ್ ಬಿಡ್ಕೊಂಡು ಕೂತೀವಿ ನಾವು. ಹಂಗೆ ನಾವು ಯಾರನ್ನೂ ಕಳ್ಸಿಲ್ಲ ನಾವು. ಬಡವರೇ ಇರ್ಬೋದು ನಾವು, ಹಳ್ಳಿನೇ ಇರ್ಬೋದು ನಾವು, ಯಾರಿಗೂ ಬರ್ಗೈಲಿ ಬಂದವ್ರಿಗೆ ಒಂದು ಕಾಪಿ ನೀರು ಕೊಡೋದು ಕಳ್ಸಕ್ಕಿಲ್ಲ ನಾವು, ತಿಳ್ಕೊಬಿಡು. ಇಂಥದ್ದು ಇದು ಕೋಟಿಗಟ್ಟಲೆ ದುಡ್ಡಿದ್ರೆ ನಿನ್ನ ಯಾತಕ್ಕೆ ಏನು ಎಣ್ಣಿನ ಮೇಲೆ ಹಾಕೊಂಡು ಹೋದಿರಾ ಹೋಗೋ ಹೊತ್ನಲ್ಲಿ? ಹೇಳಕ ಮ್ಯಾಕೆ ಬಸ್ ಆಯ್ತ್ರಕ ಇವಳು ಕೊಟ್ಟೇನು ತಿಪ್ಪೆ ಸೋಮಪ್ಪ, ಬತ್ತೀವಿ ನಾವು.
ಅಯ್ಯೋ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಪ್ಲೀಸ್, ಸುಮ್ಮನಿರಿ.
ಏನ್ ಸುಮ್ಮನಿದಾರ ತಿಪ್ಪೆ ಸೋಮಪ್ಪ, ಏನ್ ಸುಮ್ಮನಿದಾರು ಅಂತ ಏನ್ ಜನಗಳು. ಪ್ಲೀಸ್ ಪ್ಲೀಸ್.
ಹಾಂ ಸ್ವೀಟ್ ಆರ್ಟ್.
ಪೀಟಾಟು, ಒಳ್ಳೆ ಪೀಟಾಟು ಕಂದ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.